ಪಾರಕ್ಕ ಏನು ಮಾಡಕತ್ತಾಳ, ಏನು ಕತ್ತಿನ? ಒಂದು ಫೋನ್ ಇಲ್ಲ, ಒಂದು ಮಾತಿಲ್ಲ, ಕತಿ ಇಲ್ಲ. ಆಕಿ ಊರ ಕಡೆಗೆ ಬರ್ಬೇಕನ್ನಂಗಿಲ್ಲ. ನಾ ಒಬ್ಬಾಕಿ ತಂಗಿ ಅದಾಳ ಅನ್ನೋದ ಮರ್ತ ಹೋಗ್ಯಾಳ ನೋಡೋಕಿ. ನಾನೇ ಫೋನ್ ಮಾಡಿ ಕೇಳ ನೀರ, ಏನು ಮಾಡಕತ್ತಾಳ, ಅದಾಳ ಊರಾಗ ಏನಿಲ್ಲ. ಯವ್ವ, ಈ ಪಾರಕ್ ಏನು ಮಾಡಕತ್ತಿದ್ದಾಳ? ರಿಂಗ್ ಆಗಾಕತ್ರ ಎತ್ತವಲ್ಲ. ಯವ್ವ, ಯಾರ ಫೋನ್ ಹಚ್ಚಕತ್ತಾರ, ಎತ್ತ ನೀರು. ಹಾಂ, ಹಲೋ. ಯವ್ವ ಪಾರಕ್ಕ, ಎಷ್ಟೊತ್ತೇವ ನಿನಗೆ ಫೋನ ಮಾಡಾಕತ್ತ, ಎತ್ತಕ್ಕೆ ಎಷ್ಟೋ ತನಕ ಮಾಡಾಕತ್ತಿದಿ? ಏನು ಮಾಡಾಕತ್ತಿದಿ ಎಷ್ಟೋ ತನಕ ಕೆಲಸನ? ನನಕ್ಕೆ ಮೇವು ಹಾಕಾಕತ್ತಿದ್ದೆ, ಎತ್ತದೊಂದು ಸ್ವಲ್ಪ ಲೇಟ್ ಆತು. ಏನ್ವಾ ಪದ್ಮ, ನನ್ನ ನೆನೆಸ್ಕೊಂಡು ಫೋನ್ ಮಾಡಿಬಿಟ್ಟಿ? ಇವ ಏನು ಮಾಡೋಣವ, ನೀನಂತೂ ಮಾತಿಲ್ಲ ಕತ್ತಿ ಇಲ್ಲ, ಏನು ಅದಿ ಇಲ್ಲ, ಊರಾಗ ಮಾತಾಡೋಣ ಅಂತೇಳಿ ಫೋನ್ ಹಚ್ಚಿದೆ. ಹೆಂಗದಿ, ಆರಾಮದೀನ? ಹ್ಞೂ, ಆರಾಮದನಿ ಪದ್ಮ, ನೀರ ಆರಾಮದಿಯ? ನಾ ಆರಾಮದನಿ. ಹುಡುಗರು ಮನ್ಯಾಗ ಮಕ್ಳು ಆರಾಮದಾರ? ಎಲ್ಲರ ಕನ್ಯೆ ಫಿಕ್ಸ್ ಆಗೈತನ? ಮಾಮ ಹೆಂಗದನ, ಆರಾಮದಾನ? ನಿಮ್ಮತ್ತಿ ಆರಾಮದಾಳ? ಯವ್ವ ಪದ್ಮ, ಏನಿದು ಒಂದ ಉಸಲ್ನ್ಯಾಗ ಓ ಸುನ್ನ ಕೇಳಿ ಮುಗಿಸಿದಲ್ಲ ಯವ್ವ. ಆ ನಿಮ್ಮ ಮಾಮ ಆರಾಮದಾನ, ಅತ್ತಿನ ಆರಾಮದಾಳ. ಆಮ್ಯಾಗ ವಿಜಯಾಗ ಮದ್ವೆ ಫಿಕ್ಸ್ ಆಗೈತಿ. ಹಾ, ಬೇಷಾತೇಳ. ಹುಡುಗಿ ಎಲ್ಲಿದೆ? ಚಂದದಾಳ ಹುಡುಗಿ? ಏನು ಓದ್ಯಾಳ? ಹಾ, ಹುಡುಗಿಲ್ಲ ಬೇಷದಾಳ, ಎಸ್ ಎಸ್ ಎಲ್ ಸಿ ಓದ್ಯಾಳ, ಇಲ್ಲೇ ಹುಬ್ಬಳ್ಳಿ ಹತ್ರ ಹಳ್ಳಿ. ಆ ಚಲೋ ಅದಾಳ. ನಿನಗೆ ಹೇಳ್ಬೇಕಂದ್ರೆ ಟೈಮ ಸಿಗ್ಲಿಲ್ವಾ, ನಾನು ಮದುವೆಗೆ ಹೇಳಿದ್ರೆ ಆತ್ ಬಿಡಂತ ಸುಮ್ಮನಾದೆ. ನಡಿತೈತೆ ಹೇಳ. ನಾವು ಏನು ಮತ್ತು ಇದಕ್ಕೆಲ್ಲ ಸಣ್ಣ ಪುಟ್ಟಕ್ಕೆ ಬರೋಕ್ಕಾಗಲ್ಲ ನಾನು, ಯಾಕಂದ್ರೆ ಇಲ್ಲಿಲ್ಲ, ಬೇರೆ ಊರಾಗದನಿ. ನನಗೂ ಬರೋಕ್ಕಾಕಿರ್ಲಿಲ್ಲ ನೀ ಹೇಳಿದ್ರು. ಬ್ಯಾರೆ ಊರಾಗದೀಯ? ಎಲ್ಲಿ ಹೋಗಿಯವ್ವ? ನನ್ನ ಮಗಳಿಗೆ ಸೂಪರ್ವೈಸರ್ ಕೆಲಸ ಸಿಕ್ಕತ್ತಿ ಬೆಂಗಳೂರಾಗ. ಹಾಂ, ಹೌದು ಹೇಳ, ಬೇಷಾತ್. ಹೇಳೇ ಇಲ್ಲ ಲೇವ ಒಂದು ಮಾತು ನನಗೆ. ಈಗ ಒಂದು ತಿಂಗಳಾತ ಬಂದು ಇಲ್ಲಿ ಮನಿ ಮಾಡ್ಕೊಂಡದೇವಿ. ಮತ್ತೆ ಇನ್ನೊಂದು ಹುಡುಗಿ ಓದಾಕತ್ತಿತ್ತಲ್ಲ, ಹೋಸ್ರು ಅಲ್ಲೇ ಶಿಫ್ಟ್ ಆಗೇವಿ, ಇಲ್ಲೆಲ್ಲ ಇಲ್ಲ, ಮನೆ ಖಾಲಿ ಮಾಡ್ಕೊಂಡು ಅಲ್ಲೇ ಹೋಗಿದ್ದೇವಿ. ಹಾಂ, ಬೇಷಾತ್ ಹೇಳುವ. ಅಲ್ಲಿ ವಾತಾವರಣ ಎಲ್ಲ ಅಡ್ಜಸ್ಟ್ ಆಗೈತಿಲ್ಲ? ಅಡ್ಜಸ್ಟ್ ಅಂದ್ರೆ ಏನವ, ಇಲ್ಲಿ ಊಟ ನಮ್ಗೆ ಹೊಂದಂಗಿಲ್ಲ, ನಾವ ಮನ್ಯಾಗ ರೊಟ್ಟಿ ಪಲ್ಯ ಮಾಡ್ಕೊಂಡು ತಿಂತೇವಿ. ಇಲ್ಲಿ ಬರೀ ಮುದ್ದಿ ಬಸ್ಸಾರು ಆ ಸಾರು ಈ ಸಾರು ಅಂತೆ ಬರೀ ಸಾರ ತಿಂತಾವಿ. ಇಲ್ಲಿ ಪಲ್ಯ ಪಚಡಿ ತಿನ್ನೋದೇ ಇಲ್ಲ ಇವ ಪಾರಕ್ಕ. ಬೇಷಾತೇಳ. ಮದ್ವಿಗೆ ಹೇಳ್ತೇನೆ, ಒಂದು ಹದಿನೈದು ದಿವಸ ರಜೆ ಹಾಕೊಂಡ್ ಬಂದ್ಬಿಡ ನೀನು ನಿನ್ನ ಮಗಳು ಎಲ್ಲಾರು. ಮುಂಚೆಕ ಹೇಳ್ಬಿಡು ಆಕಿಗೆ ರಜಾ ತಗೋ ಅಂತ ಹೇಳಿ. ಏನ ಆಮ್ಯಾಗ ಮದ್ವೆ ಫಿಕ್ಸ್ ಆದ್ಮೇಲೆ ಆಕಿಗೆ ಫೋನ್ ಮಾಡಿ ಹೇಳ್ತೇನೆ, ಆಕಿ ಫೋನ್ ನಂಬರ್ ಕೊಡು. ಹಾಂ ಹಾಂ ಹೇಳ್ತೇನೆ ತಗೋ ಪರಕ್ಕ, ನಾನು ಹೇಳ್ತೇನೆ. ಆ, ನೀನು ಫೋನ್ ಮಾಡಿವಂತಂತ. ಇನ್ನೂ ದೂರ ಐತಲ್ಲ, ದೂರ ಅನ್ನಕ್ಕೆ ಏನಿಲ್ಲ ಇವ, ಶ್ರಾವಣದಾಗ ಮಾಡೋಣ ಅಂತ ನಾ ಅನ್ನಕತ್ತೀನಿ, ನಿಮ್ಮ ಮಾವ ಮದ್ ತುಳಸಿ ಲಗ್ನ ಆದ್ಮೇಲೆ ಮಾಡೋಣ ಅಂತ ಅವ್ರು ಅನ್ನಕತ್ತಾರ. ನೋಡ್ಬೇಕು, ಯಾಡ್ರಾಗ ಒಂದು ಯಾವ್ದಾರ ಮದ್ವೆ ಫಿಕ್ಸ್ ಮಾಡ್ತೀವಿ. ಆತ್ ತಗೋ, ಮಾಡ್ರಿ, ನಂಗೆ ಫೋನ್ ಮಾಡಿ ಹೇಳ್ರಿ. ಆತ, ಇಡ್ಲ್ಯಾ? ಹಾಂ ಹಾಂ ಸರಿ ತಗೋ. ಊಟ ಆಗೈತಿಲ್ಲ? ಹಾಂ, ಆಗೈತ್ವಾ. ನಿಂದಾತ?
ಹಾ, ನಾನು ಮಾಡ್ಬೇಕಾಗಿತ್ತ. ಇವು ದನ ಇವತ್ತು ಮನ್ಯಾಗ ಅದಾವ, ಇವಕ್ಕೊಂದಿಟ್ಟು ಮೇವ್ ಹಾಕಣ ಅಂತ ಬಂದೆ. ಮತ್ತು ಸಂಜೆ ಮುಂದೆ ಹಿಂಡಾಕ ಬೇ ಬರ್ಬೇಕಲ್ಲ, ಒಂದಿಟ್ಟು ಕಾಲನ್ ಸೆಗಣಿ ಹೇಳೋದು ಹೋದ್ರಾತ, ಇಲ್ಲಾಂದ್ರೆ ಕಾಲಾಗೆಲ್ಲ ತುಳ್ದಾಡಿ ಹೊಲಸಾಟ ಮಾಡ್ಕೊಂತಾವ ಅಂತೇಳಿ ದನದ ಮನೆಗೆ ಬಂದೇನಿ ನಾನು. ಆತು ಇಡ್ಲೆ, ನಾನು ಒಂದಿಟ್ಟು ಕಾಲಾಗ ಸೆಗಣಿ ಹೇಳ್ತೀನಿ, ಹೇಳ್ದೆ ನಾನು ಮನೆಗೆ ಹೋಗ್ಕನಿ. ಹಾಂ ಇಡ್ಲೆ. ಹ್ಞೂ ಆತು ಪರಕ್ಕ. ಇವ ಏನು ದನ ಹೊಲಸಾಟ ಮಾಡ್ಕೊಂಡ ಇವ ಇವ ಕೈ ಕಾಲಾಗೆಲ್ಲ ಸಗಣಿ ತುಳ್ದಾಡಿ ಆ ಬೆಳಿಗ್ಗೆ ಚಂದಾಗಿ ಸಗಣಿ ತೆಗೆದು ಬಳದ್ ಚಲ್ಬೇಕನ್ನೋದು ಗೊತ್ತಾಗೋದಿಲ್ಲ ನೋಡು. ಹಂಗ ಹೆಂಗಂದ್ರೆ ಹಂಗಂಗ ತುಂಬ ಚಲ್ತಾರ, ಮಧ್ಯಾಹ್ನನಾಗ ಸಗಣಿ ತೆಗಡ್ದು ಹೆಣ ಹೊರ್ತಾರವ ಇವ್ರು. ಥೂ ಯವ್ವ, ಏನು ಮಾಡ್ಬೇಕು, ಎಷ್ಟು ಸರಿಯಾಗಿ ಹೇಳ್ಬೇಕು, ಚಂದ ಸಗಣಿ ಕಸ ತೆಗೀರಿ ಅಂತ ತಗ ಹೇಳಿದ್ರು ತೆಗೀದಿಲ್ಲ ನೋಡು. ಅವು ನೋಡಿ ಹೆಂಗೆ ಕಚ ಪಚ ಮಾಡ್ಕೊಂಡು ಮಳಿ ಒಂದು ಬರಂಗಾಗೈತಿ.
ಯವ್ವಾ ಯವ್ವಾ,
ಓ ಬಾರ್ಪ, ಇಲ್ಲದೆ ನಾನು.
ಎಲ್ಲದಿ ಬೇವ ಕಾಣವಲ್ಲಿ?
ಏ ದನದ ಮನಿ ಕಡೆ ನೋಡ, ಇಲ್ಲಿ ನಿಂತಾನೆ, ಬಾ ಇಲ್ಲೇ.
ಬೇ ಯವ್ವ, ನೀನ ಬಾರ್ ಬೇವ, ಅಲ್ಲೇ ಶಗಣಿ ಕಸ ಐತಿ, ನಾನು ಬಿಳಿ ಅಂಗಿ ಹಾಕೊಂಡೇನಿ, ಎಲ್ಲ ಹೊಲ್ಸಾಟಕತಿ.
ಅಯ್ಯೇ, ಏನ್ ಪೀತಾಂಬರನ ಉಟ್ಕೊಂಡ್ಬಿಟ್ಟಿ ಮೈ ಮ್ಯಾಗ ನೀನು? ಏನು ರೈತನ ಮಗ ಅಲ್ಲ ಅನ್ನಂಗ್ ಮಾತಾಡ್ತಿ ಕಿಸಬಯ್ಯ, ಬಾ.
ಯವ್ವ, ನನ್ನ ಕೆಲ್ಸಕ್ಕೆ ಹೋಗಕ್ ಹೊತ್ತಾಕತಿ, ಬಾ ಇಲ್ಲಿ, ನಾನು ನಿನ್ಗೊಂದು ಮಾತು ಹೇಳ್ಬೇಕು.
ಹಾ ಬಂದೆ ಇರೋ ಒಂದೀಟ. ಮನ್ಯಾಗ ಅಡ್ಡಾಡಿ ಬೆಳೆದೇ ಇಲ್ಲ ನಂಗೆ ಮಾತಾಡ್ತೀಯಲ್ಲ, ಆ ಬಂದಿದ್ರೆ ಏನಾಕಿತ್ತು?
ಯವ್ವ, ನಾನು ಬಿಳಿ ಶರ್ಟ್ ಹಾಕೊಂಡೇನಿ, ಆ ದನ ಬಾಲ ಎಲ್ಲ ಬಿಸಾಡ್ತಾವ, ಶಗಣಿ ಗ್ವಾತ ಎಲ್ಲ ಸಿಡಿದ್ರ ಕಲಿ ಹೋಗೋದಿಲ್ಲ ಯವ್ವ. ನಾ ಕೆಲ್ಸಕ್ಕೆ ಹೊಂಟ್ ರೆಡಿ ಆಗೀನಿ.
ಆತ್ ಬಿಡಿ, ಇದು ಅದು ಹೋಗ್ಲಿ. ಏನೋ ಹೇಳ್ತೀನಿ ಬಾ ಇಲ್ಲಿ ಅಂದಿಲ್ಲ, ಏನು ಹೇಳಪ್ಪ ಅದು?
ಅದೇನ್ ಇಲ್ಲ, ಆ, ಮತ್ತ ನಾನು
ಆ, ಏನಿಲ್ಲ, ಹಂಗಾರೆ ಹೋಗಿ ಕೆಲ್ಸಕ್ಕೆ, ನಾನು ಕೆಲ್ಸದವ್ ಮಾಡಿ ಬರ್ತೀನಿ ನಾನು.
ಬೇ ಯವ್ವ, ನಾ ಹೇಳೋದ್ ಕೇಳ ಒಂದಿಟ್ಟು. ಮತ್ತ ವಿಜಯಣ್ಣಗಟ್ಟ ಮದ್ವಿ ಮಾಡ್ತೀರೇನ, ನನಗ್ ಮಾಡಲ್ಲನ?
ಏ ನಿನಗೂ ಮಾಡ್ತೀವಲ್ಲ ಮದ್ವಿನ, ನಿನ್ನೆ ಯಾವ್ದಾರ ಮಠಕ್ಕೆ ಸೇರಿಸ್ತೀವಿ ಅನ್ಕೊಂಡಿನ? ನಿಂಗೂ ಕನ್ಯೆ ನೋಡಿ ಮದ್ವೆ ಮಾಡ್ತೀವಿ, ಯಾಕೆ ಹಂಗೆ ಕೇಳಾಕತ್ತೀವಿ?
ಅಲ್ಲ, ವಿಜಯನ್ಕಿಂತ ಎಷ್ಟು ವರ್ಷ ಸಣ್ಣವ ನಾನು?
ಒಂದು ಎರಡು ವರ್ಷಕ್ಕೆ ಸಣ್ಣವಿರ್ಬೋದು.
ಹಂಗಾರ ನಂಗೆ ಎರಡು ವರ್ಷ ಬಿಟ್ಟ ಮದ್ವಿ ಮಾಡ್ತೀರೇನ?
ಏ ಊರು ಬೇಡ, ಈಗೇನು ಮಾತಾಡಕ್ ಬಂದಿ ಅದನ್ನ ಮಾತಾಡು. ಈಗೇನು ಮ್ಯಾಟ್ರ್, ಆ ಮ್ಯಾಟ್ರಿಗೆ ಬಾ.
ಹಾ, ಹಂಗಲ್ಲ, ನೀವೇನ್ ಕನ್ಯೆ ನೋಡೋದ್ ಬ್ಯಾಡ, ನಾನ ನೋಡೇನಿ, ನಿಮ್ಗೇನ್ ಆ ಕಷ್ಟ ಬ್ಯಾಡ. ಹಂಗಾರ ನನಗೂನು ಮದ್ವಿ ಮಾಡ್ತಾರನ, ನಾನು ಇಷ್ಟಪಟ್ಟೇನಿ, ಆ ಹುಡುಗಿನೂ ಇಷ್ಟಪಟ್ಟೈತಿ, ಮತ್ತು ನನಗೂ ವಿಜಯನ್ ಕುಟ್ಟಾಗ ಮದ್ವಿ ಮಾಡ್ಬಿಡ್ತೀರೇನೋ ಅಂತ ಕೇಳಾಕ್ ಬಂದೆ. ಅದ್ರ ಅಪ್ಪನ ಮುಂದೆ ಹೇಳಿಲ್ವಾ, ನೀನ್ ಹೇಳ್ಬಿಡ, ನನ್ಗೆ ಹೆದ್ರಿಕ್ ಬರ್ತೈತಿ, ಏನಾರ ಬೈದಿಗಿದು ಹೊಡೆದ್ಗಿಡ್ದಾನ ಅಂತೇಳಿ.
ಹಾ ಇದು ಮ್ಯಾಟ್ರು. ಹಾ ಅದಕ್ಕೆ ನಾನು ಟಿಪ್ ಟಾಪ್ ಆಗೇನಿ, ನಾನು ಅಲ್ಲಿ ಬರೋದಿಲ್ಲ, ನೀನು ಇಲ್ಲಿ ಬರೋದಿಲ್ಲ. ಇದನ್ನ ಮನ್ಯಾಗ ಮಾತಾಡ್ಬೋದಾಗಿತ್ತಲ್ಲ, ಎಲ್ಲರ ಮುಂದೆ ನನ್ನ ಹತ್ರ ಸಪ್ರೇಟಾಗಿ ಬಂದು ಹೇಳೋದೇನು ಜರೂರಿ ಇತ್ಲ? ಎಲ್ಲಾರು ಕೇಳಿಸ್ಕೊತಿದ್ರ ನನ್ಗೆ ಹೇಳುವಾಗ್ಲೇನೆ.
ಇವ ಎಲ್ಲಾರ ಮುಂದೆ ಹೇಳಿದ್ರ ತೆಲಿಗೊಂದ್ ನನ್ ಮಾತಾಡ್ತಾರೆ. ಇವ ನಿನಗ್ ಹೇಳಿದ್ರ ನೀನ್ ಹೆಂಗಾರ ಮ್ಯಾನೇಜ್ ಮಾಡ್ತಿ ಅಂತ ನೀನ್ ಮುಂದೆ ಹೇಳಾಕತ್ತೇನಿ. ನೀನ್ ಅಪ್ಪನ ಒಪ್ಪು ಸಾಬಿ ಯವ್ವ. ಆ ಹುಡುಗಿ ಚಂದದಳ, ನನ್ಗ ಇಷ್ಟ ಆಗ್ಯಾಳ ಮತ್ತ ನನ್ ಕೊಲಿಗ
ಅದೇನ್ಲ ಕೊಲಿಗಂದ್ರೆ?
ಹಾ, ಅದು ಕೋಲಿಗಂದ್ರ ನನ್ ಕುಟಾಗ ಕೆಲಸ ಮಾಡ್ತಾಳಕ್ಕಿ ಅಂತ ಹೇಳ್ದೆ.
ಆ ಹುಡುಗಿ ಯಾ ಮಂದಿ ಆಕಿ, ಅವ್ರ ಅಪ್ಪ ಅವ್ವ ಯಾದಾರ ಇಲ್ಲ, ಅವ್ರ ಅಪ್ಪ ಏನು ಮಾಡ್ತಾನ, ಅವ್ರಿಗೆ ಎಷ್ಟು ಮಂದಿ ಮಕ್ಕಳು, ಅದೆಲ್ಲ ವಿಚಾರ ಬೇಕಾ ಬೇಡ? ಸುಮ್ಮನೆ ನಾವು ಲವ್ ಮಾಡ್ತೇನೆ, ನಾ ಮದುವೆ ಮಾಡ್ಕೊಂತೇನೆ ಅಂದ್ರೆ ನೀ ಎಂತಾರನ್ನ ಕರ್ಕೊಂಬಂದ್ರೆ ನಾವು ಮದುವೆ ಮಾಡ್ಬಿಡ್ಬೇಕನ್ಲ.
ಯವ್ವ, ನೀ ಜಾತಿ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಆಕಿ ನಮ್ಮ ಮಂದಿ ಹುಡುಗಿನ, ಅವ್ರಪ್ಪ ಅವ್ವ ಅದಾರ, ಆದ್ರ ಒಬ್ಬೇಕೆ ಮಗಳು, ಹಿಂದ ಮುಂದ ಯಾರು ಇಲ್ಲ.
ಅವ್ರಪ್ಪ ಏನು ಕೆಲಸ ಮಾಡ್ತಾನ? ಅವ್ರಪ್ಪ ಅವ್ವ ಕೂಡ ಕೆಲಸ ಮಾಡ್ತಾರನ?
ಇವ ಅವ್ರವ್ವ ಏನ ಕೆಲಸ ಮಾಡಂಗಿಲ್ಲ, ಮನ್ಯಾಗ ಇರ್ತಾಳ. ಅವ್ರಪ್ಪ ರೇಷನ್ ಕೊಡ್ತಾನ, ಅವ ಅಕ್ಕಿ ಸಿದ್ದರಾಮಯ್ಯನ ಅಕ್ಕಿ ಬರ್ತಾವಲ್ಲ ಅವನ್ ಕೊಡ್ತಾನ. ಮುಂಚೆಕೇನ ಕೆಲಸ ಮಾಡ್ತಿದ್ನಂತ ಬಿಟ್ಟಾನ, ಈಗ ಅಲ್ಲೇ ಒಂದ್ ಅಂಗಡಿ ಹಾಕೊಂಡು ತಿಂಗಳ ರೇಷನ್ ಕೊಡ್ತಾನ. ಆ, ಹೊಲ ಒಂದ್ ಮೂರ್ ಎಕರೆನ ನಾಲ್ಕು ಎಕರೆ ಇರ್ಬೇಕು ಅಷ್ಟೇ. ಈಗ ಒಬ್ಬಾಕೆ ಮಗಳು.
ಆ, ಎಲ್ಲ ಮಂದಿದು ಮನಿತಾನದ್ದು ಎಲ್ಲ ವಿಚಾರಗಳನ್ನ ತಕ್ಕೊಂಡು ಎಲ್ಲ ಪ್ರಿಪ್ರೇಷನ್ನಾಗ ಬಂದೀವಿ. ನಾವೇನು ಮುಂದೆ ಮುಸ್ಸು ಅನ್ನಂಗಿಲ್ಲ, ಹೌದಲ್ಲ? ಅಷ್ಟು ಚಂದ ಎಲ್ಲ ತಯಾರಿ ಮಾಡ್ಕೊಂಡು ರೆಡಿಯಾಗಿ ಬಂದ್ಬಿಟ್ಟು ಮದ್ವೆ ಮಂಟಪಕ್ಕೆ ಹೋಗೋಣ ಅನ್ನೋಂಗ.
ಯವ್ವ, ಹಂಗೆಲ್ಲ ಬಿಟ್ಟು ಹೆಂಗ್ ಮಾಡಕಾಕತ್ತೀವಿ? ಹಂಗ್ ಬಿಟ್ಟು ಮಾಡೋದಾಗಿದ್ರ ನಿನ್ ಮುಂದ್ ಹೇಳ್ತಿರ್ಲಿಲ್ಲ ನಾನು. ಅಪ್ಪನ ಒಪ್ಪಸ್ ಅಂತ ಹೇಳ್ತಿರ್ಲಿಲ್ಲ, ಮನ್ಯಾಗ ಅಮ್ಮನ ಎಲ್ಲಾರ್ನು ಒಪ್ಪಸ್ ಅಂತ ಹೇಳ್ತಿರ್ಲಿಲ್ಲ ನಿನಗ. ಹಂಗಾಗಿದ್ರ ನಾನ್ ಮದ್ವಿ ಮಾಡ್ಕೋಬೇಕಂದಿದ್ರ ರಿಜಿಸ್ಟರ್ ಆಫೀಸ್ನಾಗ ಹೋಗಿ ನಿಮ್ಗೆ ಮದ್ವಿ ಮಾಡ್ಕೊಂಡ್ ಬರ್ತಿದ್ದೆ ಯವ್ವ. ನಿಮ್ಮನ್ನ ಒಪ್ಪಿಸೇ ಮದ್ವಿ ಮಾಡ್ಕೋಬೇಕಂತ ನಿನ್ನ ಮುಂದೆ ಹೇಳಾಕತ್ತೇನೆ ಬೇ, ಯಾಕ ಹಂಗ ಅಪಾರ್ಥ ಮಾಡ್ಕೊಂತೀನಿ ನನ್ನ?
ಆತ ಆತ ತಮ್ಮ, ನಾನು ನಿಮ್ಮ ಅಪ್ಪನ ಹತ್ರ ಮಾತಾಡ್ತೇನೆ. ಅವ ಏನು ಹೇಳ್ತಾನ ಗೊತ್ತಿಲ್ಲ. ಸಂಜಿನ್ಯಾಗ ಈಗ ಅವ ಎಲ್ಲ ಹೊರಗೆ ಹೋಗ್ಯಾನ. ಅವ ಬಂದ ಮ್ಯಾಗ ಬೇಕಾರ ನೀವು ಹಿಂಡಾಕ್ ಬಂದಿರ್ತೇವಲ್ಲ, ಅವಾಗ ಅವ್ರ ಹತ್ರ ಹೇಳ್ತೇನೆ, ಏನು ಅನ್ನೋದು ಕೇಳ್ತೇನೆ, ಏನು ಹೇಳ್ತಾರ ಮುಂದೆ. ಆಮೇಲೆ ನೀ ಡ್ಯೂಟಿ ಮುಗಿಸ್ಕೊಂಡು ಬರ್ತೀಯಲ್ಲ ಬೆಳಗ್ಗೆ, ಆವಾಗ ಒಂದು ತಾಸು ಕುತ್ಕೊಂಡು ಮಾತಾಡೋಣ. ಆವಾಗೂ ಅರ್ಜೆಂಟ್ ಇಟ್ಕೊಂಡು ನಾವು ಹೊರಗೆ ಹೋಗ್ಬೇಕು, ದಡಾನ ಮಾತಾಡ್ರಿ, ಹಾಗೆಲ್ಲ ಮಾತಾಡೋಂಗಿಲ್ಲ. ಹಾಂ, ಎಲ್ಲರನ್ನೂ ಕೂಡಿಸ್ತೀನಿ, ನಿನ್ನ ತ ಅಣ್ಣನ ಕೂಡಿಸ್ತೀನಿ, ನೀನು ಕೂತ್ಕೋ, ಅಮ್ಮನ ಕುಂದ್ರಿಸ್ತೀನಿ, ಆಮೇಲೆ ನಿಮ್ಮ ಅತ್ತಿನ ಕರೆಸ್ತೀನಿ. ಅವರೆಲ್ಲ ಏನು ಹೇಳ್ತಾರ ಅವ್ರ ಅಭಿಪ್ರಾಯ ಕೇಳ್ಕೊಂಡು ಆಮ್ಯಾಗ ಮುಂದುವರಿಯೋದು ನೋಡಪ್ಪ ತಮ್ಮ. ಹಾಂ, ಅಲ್ಲಿ ತನಕ ಅರ್ಜೆಂಟ್ ಮಾಡೋಂಗಿಲ್ಲ. ಬೇಕಾದ್ರೆ ವಿಜಯನ್ ಜೊತೆಗೆ ನಿಂದು ಮದುವೆ ಮಾಡ್ತೀವಿ. ಹಾಂ.
ಆ ತಗೋಬೇ, ಒಂದ್ ತಾಸ ಯಾಕ, ಎರಡ್ ತಾಸ ಕುತ್ಕೊಂಡು ಮಾತಾಡೋಣ. ವಿಚಾರ ಬಗೆ ಹರಿತೈತೆ ಅನ್ನಂಗಿದ್ರ ನಾ ಯಾಕರ ಅರ್ಜೆಂಟ್ ಮಾಡ್ತೀನಿ? ಬೇಕಾದ್ರೆ ಒಂದ್ ದಿವ್ಸ ಹಾಫ್ ಡೇ ಲೀವ ಹಾಕ್ತೀನಿ ಆ ನನ್ನ ಕೆಲ್ಸಕ್ಕ. ಆ ಆದ್ರ ಅಪ್ಪನ ಮುಂದ ದಯವಿಟ್ಟು ನನ್ಗೆ ಏನು ಅಂತ ಇರಂಗ್ ನೋಡ್ಕೋ.
ಅವ್ರ ಮನಸ್ನ್ಯಾಗ ಏನೈತಂತ ನನಗೂ ಗೊತ್ತಿಲ್ಲ. ಹಾಂ, ಬೆಳಗ್ಗೆ ಮಾತಾಡೋಣ. ಈಗ ಹೋಗ್ಬಾ ಕೆಲ್ಸಕ್ಕೆ. ಏನು ನೀನು ಮನಸ್ನ್ಯಾಗ ಟೆನ್ಷನ್ ಇಟ್ಕೊಂಡು ಹೋಗ್ಬೇಡ, ಆರಾಮಾಗಿ ಹೋಗ್ಬಾ, ಬೆಳಗ್ಗೆ ಮಾತಾಡೋಣ. ಏನು ಆತ್, ಹೋಗಿ ಈಗ ನೀನು.